ಅಂಗನವಾಡಿಗಳಲ್ಲಿ ಏನು ರಿಜಿಸ್ಟ್ರೇಷನ್ ಮಾಡ್ತೀವಿ, ನಮ್ಮ ಪೋಷಣ್ ಅಭಿಯಾನ ಅಂತ ಹೇಳಿದ್ನಲ್ಲ ನಾನು, ಅದನ್ನೇ ಒಂದು ಆ್ಯಪ್ ಮುಖಾಂತರ ಮಾಡಿ ಅಲ್ಲಿ ಎಲ್ಲ ಫಲಾನುಭವಿಗಳನ್ನ ಸೇರಿಸ್ಬೇಕು. ನಾವು ಅಲ್ಲಿ ಸೇರಿಸಿ ನಿಮಗೆ ಏನು ಸೌಲಭ್ಯ ಸಿಗಬೇಕು ಆ ಸೌಲಭ್ಯನ ನಾವು ಅದರೊಳಗಡೆ ನಿಮ್ಮ ಆಧಾರ್ ಕಾರ್ಡಿಂದ ನಾವು ಎಂಟ್ರಿ ಮಾಡ್ತಾ ಹೋದಾಗ ನೀವು ಅಲ್ಲಿ ಇರ್ತೀರ, ಯಾರು ಬೇಕಿದ್ರೂ ಅದನ್ನು ಚೆಕ್ ಮಾಡಿ ನೋಡ್ಬೋದು, ಇವ್ರು ಎಂಟ್ರಿ ಆಗಿದ್ದಾರಾ ಇಲ್ವಾ ಅಂತ. ಅಲ್ಲಿ ಕುತ್ಕೊಂಡು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಹ ಆ ಆ್ಯಪನ್ನು ಓಪನ್ ಮಾಡಿದಾಗ ಇಂಥ ಅಂಗನವಾಡಿಯಲ್ಲಿ ಇಷ್ಟು ಜನ ಗರ್ಭಿಣಿಯರಿದ್ದಾರೆ, ಇಷ್ಟು ಜನ ಬಾಣಂತಿಯರಿದ್ದಾರೆ, ಇವ್ರಿಗೆಲ್ರಿಗೂ ಫುಡ್ ಹೋಗ್ತಿದ್ಯಾ, ನಿಮ್ಗಳಿಗೆ ಮೆಸೇಜು ಸಹ ಬರುತ್ತೆ. ನಾವಿಲ್ಲಿ ಪೋಷಣ್ ಅಭಿಯಾನ ಅಂತ ಅಂದ್ಬಿಟ್ಟು ಅದನ್ನು ಆ್ಯಡ್ ಮಾಡಿದ ತಕ್ಷಣವೇ ನಿಮ್ಮ ಫೋನ್ ನಂಬರ್ಗಳಿಗೆ ಫುಡ್ ತಗೊಂಡಿದ್ದೀರಾ ಅನ್ನೋದಕ್ಕೆ ನಿಮಗೆ ಮೆಸೇಜ್ ಬರುತ್ತೆ. ಯಾಕೆ ಇದು ಎಲ್ಲೂ ದುರುಪಯೋಗ ಆಗಬಾರ್ದು, ಆ ಫಲಾನುಭವಿಗೆ ಅದು ತಲುಪಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಸರ್ಕಾರ ಇಷ್ಟೆಲ್ಲ ಮಾಡ್ತಿದೆ. ನಾವು ಉಪಯೋಗಿಸ್ಕೊಂತೀವಿ, ಕೆಲವೊಂದು ಬೇಕು ಅಂದಾಗ ಟೀಚರ್ ಹತ್ರ ಜಗಳ ಮಾಡೋರು ಏನೋ ಮಾಡಿ ಮಾಡ್ತೀವಿ, ಆದರೆ ಯಾವುದನ್ನ ತಿಳ್ಕೊಬೇಕು ಆ ವಿಷಯ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಲ್ಲ ಅಲ್ವಾ? ಈಗ ಈಗೆಲ್ಲ ಶೀಘ್ರ ನೋಂದಣಿ ಮಾಡ್ಬೇಕು, ಎಲ್ಲ ಮಾಡ್ಬೇಕು ಅಂತ ಹೇಳ್ತಾರೆ. ಆ ನೋಂದಣಿ ಮಾಡ್ಬೇಕಂದ್ರೆ ಈಗ ಬಾಲ ಗರ್ಭಿಣಿ ಆದ್ರು, ಬಾಲ್ಯ ವಿವಾಹ ಆದ್ರು, ಅದನ್ನೆಲ್ಲ ಆದಾಗ ಅಂತ ಟೈಮಲ್ಲಿ ನಾವು ಕೊಡಲ್ಲ ಸೌಲಭ್ಯನ. ಅದಕ್ಕೊಂದು ಸರ್ಕಾರ ನಿಬಂಧನೆ ಮಾಡಿದೆ. ಎಲ್ಲರಿಗೂ ಕೊಡ್ತಾ ಹೋದ್ರೆ ಒಂದು ಈಗ ಒಂದು ಯಾವುದೋ ಒಂದು ರಾಜ್ಯದಲ್ಲಿ ಆಗಲಿ ಅಥವಾ ಒಂದು ಊರಲ್ಲೇ ಆಗಲಿ ಒಂದು ಅದಕ್ಕೊಂದು ಈಗ ಒಂದು ಯೋಜನೆ ಮಾಡ್ತಾರೆ ಅಂದ್ರೆ ಒಂದು ನಿಬಂಧನೆ ಇರಲೇಬೇಕು, ಇಲ್ಲಾಂದ್ರೆ ಎಲ್ಲರಿಗೂ ಕೊಡೋಕ್ಕಾಗುತ್ತಾ? ಕೊಡೋಕ್ಕಾಗಲ್ಲ. ಅದಕ್ಕೆ ಸರ್ಕಾರ ಇಂತಿಂಥವ್ರಿಗೆ ಕೊಡಬೇಕು ಅನ್ನೋದನ್ನ ಮಾಡಿರ್ತಾರೆ. ಯಾರು ಬಾಲ್ಯ ವಿವಾಹ ಆಗ್ತೀರ, ಬಾಲ್ಯ ವಿವಾಹ ಆಗಿ ಪ್ರೆಗ್ನೆಂಟ್ ಆಗ್ತಾರೆ ಅಂಥವ್ರಿಗೆ ಈ ಸೌಲಭ್ಯನ ನಾವು ಕೊಡಲ್ಲ, ಎಫ್ I R ಮಾಡ್ತೀವಿ, ಕೇಸ್ ಮಾಡ್ತೀವಿ, ಅವೆಲ್ಲ ಆಗಬಾರ್ದು. ಆ ಬಾಲ್ಯ ವಿವಾಹ ಆಗೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರನೇ ಸರ್ಕಾರ ಇಷ್ಟೆಲ್ಲ ಪ್ರಯತ್ನ ಪಡ್ತದೆ. ಇದು ಪೋಷಣ್ ಅಭಿಯಾನ ಕಾರ್ಯಕ್ರಮ. ಈ ತಿಂಗಳಲ್ಲಿ ಸೀಮಂತ ಕಾರ್ಯಕ್ರಮ ಇದೆ, ನಾವು ಮಾಡ್ತೀವಿ, ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ ಮಾಡ್ತೀವಿ. ಆಮೇಲೆ ಇದು ಪೋಷಣ್ ಅಭಿಯಾನ ಅಂದರೆ ಎಲ್ಲ ನಮ್ಮ ಅಂಗನವಾಡಿಗಳಲ್ಲಿ ಪುಷ್ಟಿ ಫುಡ್ ಇವೆಲ್ಲ ಸಿಗುತ್ತೆ. ಇದನ್ನೆಲ್ಲ ನೀವೆಲ್ಲ ಬಳಸ್ತಿದ್ದೀರಾ? ಬಳಸ್ತಿದ್ದೀರಾ? ಯಾರು ಬಳಸ್ತಿದ್ದೀರಾ ಹೇಳಿ, ಪ್ರಾಮಾಣಿಕತೆಯಿಂದ ಒಪ್ಕೊಳ್ಳಿ. ಇಲ್ಲ ಸರ್ಕಾರ. ಆದರೆ ಅವರಿಗೆ ಪ್ರತಿದಿನ ಈ ಪ್ರೋಟೀನು, ವಿಟಮಿನ್ಸು, ಈ ಫುಡ್ಡೆಲ್ಲ ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಸರ್ಕಾರ ಇಷ್ಟೆಲ್ಲ ಖರ್ಚು ಮಾಡಿ ಅವರಿಗೆ ಒಂದು ತಿಂಗಳಿಗೆ ಫುಡ್ಡನ್ನು ಕೊಡ್ತೀವಿ. ಒಂದು ಗರ್ಭಿಣಿಗೆ ಒಂದು ದಿನಕ್ಕೆ ಇಪ್ಪತ್ತೊಂದು ರೂಪಾಯಿನ ಸರ್ಕಾರ ಖರ್ಚು ಮಾಡಿ ಫುಡ್ ತಯಾರು ಮಾಡಿದೆ. ಒಂದು ದಿನಕ್ಕೆ ಇಪ್ಪತ್ತೊಂದು ರೂಪಾಯಿ, ಒಂದು ತಿಂಗಳಿಗೆ ಲೆಕ್ಕ ಹಾಕಿ. ಅಲ್ಲಿಗೆ ಒಬ್ಬ ಮಹಿಳೆಗೆ ಒಂದು ದಿನಕ್ಕೆ ಇಪ್ಪತ್ತೊಂದು ರೂಪಾಯಿ ಅಂದರೆ ಒಂದು ತಿಂಗಳಿಗೆ ಲೆಕ್ಕ ಹಾಕಿದ್ರೆ ಎಷ್ಟಾಗುತ್ತೆ? ಇದನ್ನ ಸರ್ಕಾರ ಕೊಡ್ತಿದೆ. ಆದರೆ ನೀವು ಅದನ್ನ ಯಾರು ಯೋಚನೆ ಮಾಡ್ತಾ ಇಲ್ಲ. ಏ ಸರ್ಕಾರ ಕೊಡೋದ್ರಲ್ಲಿ ಏನಿರುತ್ತೆ ಅಂತೀರ, ಇದನ್ನ ಯಾರು ಮಾಡಲ್ಲ. ಮಾಡಿ, ನಿಮ್ಮ ಮಕ್ಳಿಗೆ ಕೊಡ್ತಾರಲ್ವಾ, ಯಾವುದು ಮಿಲೆಟ್ ಲಡ್ಡು ಅಂತ ಕೊಡಿಯಪ್ಪ ಒಂದು ಪ್ಯಾಕೆಟ್, ಮಿಲೆಟ್ ಲಡ್ಡು, ಇದೇ ಮಿಲೆಟ್ ಲಡ್ಡು ಕೊಡ್ತಾರಲ್ಲ, ಆರು ತಿಂಗಳಿಂದ ಮೂರು ವರ್ಷದ ಒಳಗಡೆ ಮಕ್ಳಿಗೆ ಎಲ್ಲರೂ ತಗಂತೀರ.
ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆಯ ತಾಯಿಯಾಗುವಳು ಹಾರೈಸಿರಮ್ಮ. ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆಯ ತಾಯಿಯ.